ತುಂಬ ಚೆನ್ನಾಗಿತ್ತು. ಆ್ಯಕ್ಟಿಂಗ್ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ.
ಹೊಸಬ್ರು ಮಾಡಿದ್ದಾರೆ ಅನ್ಸೋದೇ ಇಲ್ಲ, ತುಂಬ ಚೆನ್ನಾಗಿದೆ.
ಎಲ್ಲರದು ಸ್ಪರ್ಶ ಮತ್ತು ಚಂದು ಇಬ್ಬರದ್ದು ಆ್ಯಕ್ಟಿಂಗ್ ಚೆನ್ನಾಗಿದೆ, ಇಷ್ಟ ಆಯಿತು. ಮತ್ತು ಹಾಡು ಅಷ್ಟೇ, ವಾಸುಕಿ ವೈಭವ್ದು ತುಂಬ ಚೆನ್ನಾಗಿ ಹಾಡಿದ್ದಾರೆ. ಮತ್ತು ರಂಗರಾಜನ್ ಅಂತ ಹೇಳೋದಲ್ಲ, ಹಾಡಿರೋದು ಇಬ್ಬರದ್ದು ಚೆನ್ನಾಗಿದೆ. Thank you.
ಆ, ಎಲ್ರಿಗೂ ನಮಸ್ಕಾರ. ಸುಪ್ರೀತ್ ಗಂಧರ, ಮ್ಯೂಸಿಕ್ ಕಂಪೋಸರ್ ಮಾತಾಡ್ತೀನಿ. ಆ, ಭಾವ ತೀರ ಯಾನ ಈ ಸಿನಿಮಾನ ಆಲ್ಮೋಸ್ಟ್ ಒಂದು ಇಪ್ಪತ್ತು ದಿನ ಹಿಂದ್ಗಡೆನೆ ಪ್ರೊಡ್ಯೂಸರ್ ಸರು ಮತ್ತು ನಮ್ಮ ಇವರು ಫೋನ್ ಮಾಡಿದರು, ಬನ್ನಿ ಸರ್ ಸಿನಿಮಾ ನೋಡಿ ಅಂತ ಹೇಳಿದರು. ಬಟ್ ಮಿಸ್ ಮಾಡ್ಕೊಂಡೆ ಈ ಸಿನಿಮಾನ. ಬಟ್ ಇವತ್ತು ಟ್ವೆಂಟಿ ಫೈವ್ ಡೇಸ್ಗೆ ಏನೋ ದೇವ್ರ ಭಾಗ್ಯ ಅನ್ಸುತ್ತೆ ಈ ಸಿನಿಮಾ ನೋಡಿದ್ದು ನಾನು. ಅಂದರೆ ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾ. ಇವಾಗಿನ ಕಾಲಘಟ್ಟಕ್ಕೆ ಅಂದರೆ ಯೂತ್ಸ್ಗೆ ಆ್ಯಕ್ಚುಲಿ ತುಂಬ ಆ್ಯಪ್ಟ್ ಆಗುತ್ತೆ ಸಿನಿಮಾ. Because ಒಂದು ಫ್ಯಾಮಿಲಿ ಬಂದು ಕುತ್ಕೊಂಡು ನೋಡೋ ಸಿನಿಮಾ. ಎಷ್ಟೋ ಜನ ಮಿಸ್ ಮಾಡ್ಕೊತಾರೆ ಎಷ್ಟೋ ಸಂಬಂಧಗಳನ್ನ, ಆಮೇಲೆ ಎಷ್ಟೋ ಮೊಮೆಂಟ್ಸ್ಗಳನ್ನ ಮಿಸ್ ಮಾಡ್ಕೋತಾರೆ. ಸೊ ಆ ಈ ಸಿನಿಮಾಗಳನ್ನ ಈ ಸಿನಿಮಾನ ನೋಡಿದ್ರೆ, ಭಾವ ತೀರ ಯಾನ ಸಿನಿಮಾ ನೋಡಿದ್ರೆ ಆ, ಆ ಮೊಮೆಂಟ್ಸ್ ಎಲ್ಲ ವಾಪಸ್ ಬರುತ್ತೆ. ಯಾರನ್ನೂ ಮಿಸ್ ಮಾಡ್ಕೋಬಾರ್ದು ನಮ್ಮ ಲೈಫಲ್ಲಿ, ಪ್ರತಿಯೊಂದು ಮೊಮೆಂಟು ತುಂಬ ಇಂಪಾರ್ಟೆಂಟ್ ಅನ್ನೋದು ಸಿನಿಮಾದಲ್ಲಿ ತೋರಿಸಿದ್ದಾರೆ. ಆಮೇಲೆ ಒಂದಷ್ಟು ಆ, ಒಂದು ಏನಂತಾರೆ ಸೆಂಟಿಮೆಂಟ್ ವಿಚಾರಗಳಾಗಿರ್ಬೋದು, ತಾಯಿ ಬಗ್ಗೆ ಸೆಂಟಿಮೆಂಟ್ ಇದೆ, ತಂದೆ ಬಗ್ಗೆ ಸೆಂಟಿಮೆಂಟ್ ಇದೆ. ಕ್ಲೈಮ್ಯಾಕ್ಸ್ ಸೀನ್ ಭಾಳ ಇಷ್ಟ ಆಯಿತು ನನಗೆ. ಆ, ಇವತ್ತಿನ ಯೂತ್ಸು ಈ ಈ ಥರ ಇಂಥ ಸಿನಿಮಾಗಳನ್ನ ನೋಡಬೇಕು. ಹೊಸ ಕೆಲವು ಕಲಾವಿದರಾದ್ರೂ ಏನು ಫುಲ್ ಪ್ಯಾಕೇಜ್ ಸಿನಿಮಾ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಎಲ್ಲರೂ ಬಂದು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. ವೇಗಾ ಸಿಟಿ ಮಾಲಲ್ಲಿದೆ, ಬಂದು ಸಿನಿಮಾ ನೋಡಿ. ಅಂದರೆ ನನ್ನ ಫ್ರೆಂಡ್ ಕೂಡ ಒಂದು ಕ್ಯಾರೆಕ್ಟರ್ ಮಾಡಿದ್ದಾರೆ. ಸೊ ಎಲ್ರಿಗೂ ಒಳ್ಳೇದಾಗಲಿ. ಸಿನಿಮಾ ತುಂಬ ಚೆನ್ನಾಗಿದೆ. ಆಲ್ the very best. ಎಲ್ರಿಗೂ ಒಳ್ಳೇದಾಗಲಿ.
ಆಗಿತ್ತು, ಒಳ್ಳೆ ಭಾವನಾತ್ಮಕವಾಗಿತ್ತು. ಇದು ಥರ್ಡ್ ಟೈಮ್ ನಾನು ನೋಡ್ತಾ ಇರೋದು. ತುಂಬ ಚೆನ್ನಾಗಿದೆ, ಒಳ್ಳೆ ಮೂವಿ.
ಇದು ಒಂದು ಅದ್ಭುತವಾದ ಸಿನಿಮಾ, ಒಂದು ಭಾವನಾತ್ಮಕವಾಗಿ ತೆಗೆದಿದ್ದಾರೆ. ಇದು ನಾವು ನಾಲ್ಕನೇ ಬಾರಿ ನೋಡ್ತಾ ಇದ್ದೀವಿ. ಟ್ವೆಂಟಿ ಫೈವ್ ಡೇಸ್ ಹೋಗಿರೋದಕ್ಕೆ ನಮಗೆ ತುಂಬ ಸಂತೋಷವಾಗಿದೆ. ಎಲ್ಲರಿಗೂ, ಕಲಾವಿದರಿಗೂ ಕೂಡ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳ್ತೀನಿ.
All the best.
All the best.
Movie ಚೆನ್ನಾಗಿದೆ. ಆ್ಯಕ್ಚುಲಿ ಫ್ರೆಂಡು ಮಾಡಿರೋದು. ಸೊ ಅದು ತುಂಬ ಚೆನ್ನಾಗಿ ಬಂದಿದೆ. ಆ್ಯಕ್ಚುಲಿ ನಂದಿದು ಫಿಫ್ತ್ ಟೈಮ್ ಆ್ಯಕ್ಚುಲಿ ನಾವು ಬರ್ತಾ ಇರೋದು. ನಾವೆಲ್ಲ ಒಟ್ಟಿಗೆ ಬಂದಿರೋದು, ಫ್ಯಾಮಿಲಿ ಎಲ್ಲ. ನಾನು ಅದು ತುಂಬ ಚೆನ್ನಾಗಿ ಬಂದಿದೆ. Thank you.
ಈಗಿನ ಜಮಾನದಲ್ಲಿ ಕನ್ನಡ ಮೂವಿನಲ್ಲಿ ಇಷ್ಟೊಂದು ಚೆನ್ನಾಗಿ ತೆಗೆದು ಇಪ್ಪತ್ತೈದು ದಿವಸ ಓಡ್ತಾ ಇರೋದು ಆಫ್ಟರ್ ಲಾಂಗ್ ಟೈಮ್. ಫಸ್ಟು ಅಣ್ಣ ಅವ್ರ ಫಿಲಮ್ಗಳು ನೋಡ್ತಾ ಇದ್ವಿ, ಯಾವಾಗ ಓಡ್ತಾ ಇತ್ತು ತುಂಬ. ಇವಾಗ ಅಂದರೆ ಈಗ ಈ ಇರೋ ಒಳ್ಳೆ ಫಿಲಮ್ ಬಂದಿರೋದಂದರೆ ಇದೆ. ನಾನು ಇದು ಮೂರನೇ ಸಾರಿ ನೋಡಿದ್ದೀನಿ, ತುಂಬ ಚೆನ್ನಾಗಿದೆ. Bhava Teera Yaana super song, super film, ಚೆನ್ನಾಗಿದೆ. ಒಳ್ಳೆ ನ್ಯೂ ಆ್ಯಕ್ಟ್ರೆಸ್ಸು ವಿತ್ ರಮೇಶ್ ಭಟ್ ಅವರು ಸೇರ್ಕೊಂಡು ಮಾಡಿರೋದ್ರಿಂದ, ಹಳಬರೆಲ್ಲ ಸೇರ್ಕೊಂಡು ತುಂಬ ಚೆನ್ನಾಗಿದೆ. ಇದು ಎಲ್ಲರೂ ನೋಡಬೇಕು. ಹೌದು.
Sir, movie twenty five days success meet ಮಾಡಿದ್ದೀರಾ ಇವತ್ತು, ಪ್ಲಸ್ ಇವತ್ತು ಅಪ್ಪು ಸರ್ ಅವ್ರ ಬರ್ಡೇ, ಸೊ ಹೇಗೆ ಅನ್ನಿಸ್ತದೆ?
ಹ್ಞೂ ಆ್ಯಕ್ಚುಲಿ ಇದಕ್ಕಿಂತ ಖುಷಿ ವಿಚಾರ ಇನ್ನೇನೂ ಇಲ್ಲ. ಆ, ನಾನು ಸ ನೆನ್ನೆ ಎಲ್ಲ ನಿದ್ದೆ ಮಾಡೋಕ್ಕಾಗಿಲ್ಲ ಆ್ಯಕ್ಚುಲಿ. ಯಾಕಂದರೆ ಅಪ್ಪು ಸರ್ ಬರ್ತಡೇ, ಇವತ್ತು. ಆ್ಯಂಡ್ ಅದೇ ದಿನ ನಮ್ಮ cinema twenty five days complete ಆಗ್ತಿದೆ. ಆ್ಯಂಡ್ ನಾನು ಕೂಡ ನನ್ನ ಎಂಟ್ರಿ ಫಸ್ಟು ಸರ್ಗೆ ಸಲ್ಯೂಟ್ ಮಾಡ್ಕೊಂಡು ಬಂದಿರೋದ್ರಿಂದ ಎಲ್ಲ ಒಂದು ಕೋಇನ್ಸಿಡೆನ್ಸ್ ವಿಚಾರ. ಆ್ಯಂಡ್ ಜನದ ರೆಸ್ಪಾನ್ಸ್ ಕೂಡ ತುಂಬ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ಅದು ಫ್ಯಾಮಿಲಿ ಆಡಿಯನ್ಸ್ ಥಿಯೇಟ್ರಿಗೆ ಬರ್ತಿದ್ದು. ರೀಸೆಂಟಾಗಿ ನಾನು ಸಿನಿಮಾ ನೋಡೋಕೆ ಹೋದಾಗೆಲ್ಲ ಸ್ವಲ್ಪ ಕಮ್ಮಿ ಫ್ಯಾಮಿಲಿ ಆಡಿಯನ್ಸ್ ಎಲ್ಲ ಥಿಯೇಟ್ರಿಗೆ ಬರ್ತಿದ್ದು. ಬಟ್ ನಮ್ಮ ಸಿನಿಮಾಗೆ ಫ್ಯಾಮಿಲಿ ಆಡಿಯನ್ಸೇ ಮೇಜರಾಗಿ ಬರ್ತಿರೋದು ಬಹಳಷ್ಟು ಖುಷಿ ಕೊಟ್ಟಿದೆ. ಹಾಗೆ.
ಸರ್, ಈಗಿನ ಕನ್ನಡ ಇಂಡಸ್ಟ್ರಿ ನೋಡ್ತಿದ್ರೆ ಜನರು ಥಿಯೇಟರ್ಸ್ಗೆ ಬರೋದೇ ತುಂಬ ಕಡಿಮೆ ಆಗಿದೆ. ಆ ಪರಿಸ್ಥಿತಿಲಿ ನಿಮ್ಮ cinema twenty five days complete ಆಗಿದೆ.
Twenty five days complete ಆಗಿದೆ ಇವತ್ತಿಗೆ. ನಿಮ್ಗೆ ಎಷ್ಟು ಖುಷಿ ಇದೆ?
ಸೊ
ಹ್ಮ್. ಇಲ್ಲ ಸರ್, ಅದೇ ನಾವು ಇದನ್ನೇ ಅಂದರೆ ಎಲ್ಲ ಕಡೆ ಇದೇ ಹೇಳ್ಕೊಂಡ್ ಬರ್ತಿರೋದ್ರಿಂದ ಆ, ಜನ ಬರ್ತಿಲ್ಲ ಜನ ಬರ್ತಿಲ್ಲ ಅಂತ ಇಲ್ಲ. ಎಲ್ಲೋ ಒಂದು ಕಡೆ ಒಳ್ಳೆ ಕಂಟೆಂಟು ಅಥವಾ ಅವ್ರಿಗೆ ಕನೆಕ್ಟ್ ಆಗೋ ಥರ ಕಂಟೆಂಟ್ ಕೊಟ್ಟರೆ ಜನ ಖಂಡಿತವಾಗ್ಲೂ ಬರ್ತಾರೆ. ಇನಿಷಿಯಲ್ ಡೇಸಲ್ಲಿ ನಾವು ಈ ಪ್ರಾಬ್ಲಮ್ನ ಫೇಸ್ ಮಾಡಿದ್ವಿ. Saturday Sunday, Friday Saturday Sunday ಎಲ್ಲ ಸ್ವಲ್ಪ ಫುಟ್ಫಾಲ್ಸ್ ಕಮ್ಮಿನೇ ಇತ್ತು. ಬಟ್ ಸ್ಟಿಲ್ ಅದಾದಮೇಲೆ ಅದು ಆ, ತಗೊಂಡಿದ್ದ ರೀತಿ ನಮಗೆ ತುಂಬ ಖುಷಿ ಕೊಡ್ತು. ಸೊ ಜನ ಬರ್ತಾರೆ. ನಾವು ಆ್ಯಸ್ ಅ ಮೇಕರ್ಸ್ ಆಗಿ ಇನ್ನಷ್ಟು ಒಳ್ಳೆ ಕಂಟೆಂಟ್ಸ್ಗಳು ತಲುಪಿಸ್ಬೇಕಷ್ಟೆ.
ಸರ್, ಇನ್ನೊಂದು ಮೇಜರ್ ಸಕ್ಸಸ್, ಇವಾಗ ಮಾಲ್ಸಲ್ಲಿ ತುಂಬ ಕನ್ನಡ ಫಿಲಿಮ್ಗೆ ಆದ್ಯತೆ ಕೊಟ್ಟು ಇವಾಗ ನಿಮ್ಮ ಫಿಲಿಮೇ ಆಗಿರ್ಬೋದು, ಎಷ್ಟು ಟ್ವೆಂಟಿ ಫೈವ್ ಡೇಸ್ ಕಂಪ್ಲೀಟ್ ಮಾಡಿದೆ ಮಾಲಲ್ಲಿ.
ಹೌದು, ಹೌದು.
ಸೊ how come ಇದು ಆಯಿತು ಅಂತ? ಇವಾಗ ಸಿಂಗಲ್ ಸ್ಕ್ರೀನ್ಸ್ಗಿಂತ ಮಾಲ್ಸಲ್ಲಿ ಇವಾಗ ಕನ್ನಡಕ್ಕೆ ಜಾಸ್ತಿ ಆದ್ಯತೆ ಕೊಡ್ತಾರೆ.
ಹೌದೌದು ಸರ್, ಆ್ಯಕ್ಚುಲಿ ಸಪೋರ್ಟ್ ಮಾಡ್ತಿದ್ದಾರೆ, ಕನ್ನಡಕ್ಕೆ ಅಂತ ಸಪೋರ್ಟ್ ಮಾಡ್ತಿದ್ದಾರೆ. ಆ್ಯಂಡ್ ಅವ್ರಿಗೆ ನನ್ನ ಪ್ರಕಾರ ಅವ್ರಿಗೆ ಕನ್ನಡ, ಇಂಗ್ಲೀಷು ಅಥವಾ ಬೇರೆ ಭಾಷೆ ಅನ್ನೋದೆಲ್ಲ ಇಲ್ಲ. ಯಾಕಂದರೆ ಮಲ್ಟಿಪ್ಲೆಕ್ಸ್ ಮಾಡೆಲ್ ಬಂದು ಹೆಂಗಿದೆ ಅಂದರೆ ಅವ್ರಿಗೂ ಬಿಸ್ನೆಸ್ ಆಗಬೇಕು. ನಮ್ಮ ನಮ್ಮ ಸಿನಿಮಾ ಬಿಸ್ನೆಸ್ ಆಗ್ತಿದೆ ಅಂದರೆ ಖಂಡಿತವಾಗ್ಲೂ ಅವರು ಯಾವ ಭಾಷೆ ಏನು ಅಂತ ನೋಡಲ್ಲ, ಖಂಡಿತವಾಗ್ಲೂ ನಮ್ಮದೇ ಇಟ್ಕೊತಾರೆ. ಸೊ ಅದರಲ್ಲಾಗಿ ಸ್ವಲ್ಪ ಪ್ರೈಸಿಂಗ್ ವಿಚಾರಗಳಲ್ಲಿ ತೊಂದರೆಗಳು ಅನುಭವಿಸಿದ್ದೀವಿ. ಬಟ್ ಸ್ಟಿಲ್ ಅದು ಈಗ ಸರ್ಕಾರದ ಕಡೆಯಿಂದ ಆ, ಬೇರೆ ಥರ ಆ, ಬರ್ತಿದೆ. ಅದು ಬಂದರೆ ಇನ್ನೂ ಜನ ಬಂದೇ ಬರ್ತಾರೆ. ಆ್ಯಂಡ್ ಎಲ್ಲರೂ ಸಪೋರ್ಟ್ ಮಾಡ್ತಾರೆ. ಕನ್ನಡ ಕನ್ನಡ ಯಾವತ್ತೂ ಏನೂ ಆಗಿಲ್ಲ, ಆ, ಚೆನ್ನಾಗೇ ಇದೆ. ಇನ್ನು ಮುಂದೆ ಇನ್ನೂ ಚೆನ್ನಾಗಾಗತ್ತೆ. ಎಸ್.
ಮ್ಯಾಮ್,
ತಗೊಳ್ಳಿ.
ಯಾರಾದ್ರು ಮ್ಯಾಮ್, ನಿಮ್ಗೆ ಹೇಗಿದೆ ಎಕ್ಸ್ಪೀರಿಯನ್ಸ್?
ನಿಜವಾಗ್ಲೂ ತುಂಬ ಖುಷಿ ಆಗ್ತಿದೆ, because ಇವತ್ತು ಟ್ವೆಂಟಿ ಫಿಫ್ತ್ ಡೇ ಹೇಗಿರುತ್ತೆ ಅನ್ನೋದನ್ನ ಎಕ್ಸ್ಪೀರಿಯನ್ಸ್ ಮಾಡಿದ್ದೀವಿ. ಆ, ತೇಜಸ್ ಅದೇ ಹೇಳ್ತಿದ್ರು, ಫಸ್ಟ್ ಡೇ ಏನು ಎಕ್ಸ್ಪೀರಿಯನ್ಸ್ ಮಾಡಿದೆ, ನಂಗೆ ಇವತ್ತು ಅದೇ ಫೀಲ್ ಆಗ್ತಾ ಇದೆ, that nervousness ಇದೆ ಅಂತ. ಆಬ್ವಿಯಸ್ಲಿ ನಮ್ಗೆ ಅದೇ ಆ, ಇದೆ. Why? Because ಅವತ್ತು ನಾವು ತುಂಬ ಬ್ಲೈಂಡಾಗಿ ಹೋಗಿದ್ವಿ, ಏನಾಗುತ್ತೋ ಅಂತ ಗೊತ್ತಿಲ್ಲದೆ. ಬಟ್ ಇವತ್ತು ರೀಚ್ ಆಗಿದ್ದೀವಿ ಅನ್ನೋದನ್ನ ಯಾವ ಥರ ಸೆಲೆಬ್ರೇಟ್ ಮಾಡಬೇಕು ಅನ್ನೋದು ಗೊತ್ತಾಗ್ತಿಲ್ಲ. ಬಟ್ ಸದ್ಯಕ್ಕೆ ನಾವು ಸಕ್ಸಸ್ ಅನ್ನೋದಕ್ಕಿಂತ ನಾವು ಟ್ವೆಂಟಿ ಫಿಫ್ತ್ ಡೇ ರೀಚ್ ಆಗಿದ್ದೀವಿ ಅನ್ನೋ ಖುಷಿ ಇದೆ.
ಮ್ಯಾಮ್, ಸೀರಿಯಲಿಂದ ಮೂವಿಗೆ ಟ್ರಾನ್ಸ್ಫಾರ್ಮೇಷನು. ಸೊ ಅಲ್ಲಿನ ಆಡಿಯನ್ಸ್ ಇಲ್ಲಿನ ಆಡಿಯನ್ಸ್ ಕಂಬಿ ಕಾಂಬಿನೇಷನ್ ಆಗಿ ಟ್ವೆಂಟಿ ಫೈವ್ ಡೇಸ್ ಮಾಡಿದ್ದಾರೆ ಅಂತ ಅನಿಸ್ತಿದೆ.
ಇಲ್ಲ, ಅದು ಆ್ಯಕ್ಚುಲಿ ಸೀರಿಯಲ್ ಆಡಿಯನ್ಸೇ ಬೇರೆ, ಸಿನಿಮಾ ಆಡಿಯನ್ಸೇ ಬೇರೆ. ಆ, ಇಲ್ಲ, ಕಂಬೈನ್ ಆಗಿ ಬಂದಿಲ್ಲ. ಸಿನಿಮಾ ಪ್ರೀತಿ ಇಟ್ಟು ಆ್ಯಂಡ್ ಕತೆ ಚೆನ್ನಾಗಿದೆ ಅಂತ ಇದು ವರ್ಡ್ಸ್ ಆಫ್ ಮೌತ್ ಯಾರ್ಯಾರು ಹೇಳಿದ್ದಾರೆ, ಅವರು ಬಂದು ನೋಡಿದ್ದಾರೆ. ಅವರಿಂದ ನಮ್ಮ ಸಿನಿಮಾ ಇವತ್ತು ಟ್ವೆಂಟಿ ಫಿಫ್ತ್ ಡೇ ಆಗಿದೆ. Thank you, thank you so much.
ಸರ್, ನೀವು ಹೇಳಿ, ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಟ್ವೆಂಟಿ ಫೈವ್ ಡೇಸ್?
ಮೊದಲನೇದಾಗಿ ಅಪ್ಪು ಸರ್ ಬರ್ಡೇ ಇವತ್ತು. ಸೊ ಅದು ತುಂಬ ಖುಷಿಯಾಗುವಂಥ ವಿಚಾರ. ಸೊ ಅಪ್ಪು ಅಜರಾಮರ. ಅದರಲ್ಲೂ ಈ ಒಂದು ಎಕ್ಸ್ಪೀರಿಯೆನ್ಸು ತುಂಬ ಖುಷಿ ಆಗ್ತಿದೆ. ನಾವೆಲ್ಲ ಸ್ಟಾರ್ಟಿಂಗಲ್ಲಿ ಮೂರನೇ ದಿವಸ ಬರೋದೇ ಒಂಥರ ಕಷ್ಟ ಆಗತ್ತೆ ಅಂದ್ಕೊಂಡೇ ಇದು ಮಾಡಿದ್ವಿ. ಸೊ ಇವತ್ತು ಇಪ್ಪತ್ತೈದನೇ ದಿವಸ ಬಂದಿದೆ. ಸೊ ಅದೆಲ್ಲ ಜನಗಳ ಸಪೋರ್ಟು, ಅದು ಹೊಸಬ್ರಿಗೆ ಅವರಿಂದ ನಾವೆಲ್ಲ ಕೇಳ್ಕೊಂಬರ್ತಿದ್ವಿ. ಸೊ ಎಲ್ಲ ಹೊಸಬ್ರ ಮೇಲೆ ಸಪೋರ್ಟ್ ಇರಲಿ ಅಂತ ಹೇಳಿ, ಸೊ ಅದೇ ರೀತಿ ಸಪೋರ್ಟ್ ಮಾಡಿದ್ದಾರೆ. ಇಪ್ಪತ್ತೈದನೇ ದಿವಸ ಬ ಇಪ್ಪತ್ತೈದನೇ ದಿವಸ ಬಂದು ಮುಟ್ಟಿದ್ದೀವಿ, ತುಂಬ ಖುಷಿ ಆಗ್ತಿದೆ. ಸೊ ಥರ ಹೆಮ್ಮೆಯಿಂದ ಹೇಳ್ಕೊಬೋದು ನಮ್ಮ ಭಾವ ತೀರ ಯಾನ ಇಪ್ಪತ್ತೈದನೇ ದಿವಸ ಮುಟ್ಟಿದೆ ಅಂತ ಹೇಳಿ. Thank you so much.
ತುಂಬ
Bhava Teera Yaana twenty five days of success ಹೆಂಗೆ ಅನ್ನಿಸ್ತು?
ತುಂಬ ಖುಷಿ ಆಗ್ತದೆ ಆ್ಯಕ್ಚುಲಿ. ಬಟ್ ನಂಗೆ ಇವತ್ತೇ ಟೈಮ್ ಸಿಕ್ಕಿದೆ ಆ್ಯಕ್ಚುಲಿ ಬಂದು ನೋಡೋದಕ್ಕೆ ಸಿನಿಮಾನ. ನಂಗೆ ನಂಗೆ ಎಕ್ಸ್ಪ್ರೆಸ್ ಮಾಡೋಕ್ಕಾಗ್ತಿಲ್ಲ, ತುಂಬ ಖುಷಿ ಆಗ್ತಿದೆ ಆ್ಯಂಡ್ ತುಂಬ ಹೆಮ್ಮೆ ಅನಿಸ್ತಿದೆ. ತುಂಬ ಚೆನ್ನಾಗಿದೆ ಮೂವಿ.
ರೆಕಮೆಂಡೇಶನ್ ಮೇಲೆ ಬಂದು ನೋಡಿರೋಂಥ ಮೂವಿ. ನನಗೆ ಟ್ವೆಂಟಿ ಫಿಫ್ತ್ ಡೇ ಬಂದು ನೋಡುವಂಥದ್ದು it's a very good opportunity to the youth especially. ನನಗೆ ರೆಕಮೆಂಡ್ ಮಾಡ್ತಾ ಇರೋದು, it's a very simple complicated ಲೈಫ್ನ simple ಆಗಿ ತೋರಿಸಿ they've just very meaningful movie. ತುಂಬ ಹಾರ್ಟ್ ಟಚಿಂಗ್ ಆಗಿತ್ತು. I still recommend ಯಾರು ನಮ್ಮ ಯೂತ್ ಮತ್ತು not just for the age group but ಎಲ್ಲ ಏಜ್ ಗ್ರೂಪ್ಗೂ ತುಂಬ ಅಪ್ಲಿಕಬಲ್. ಆ್ಯಂಡ್ the concept ಅವ್ರು ತೋರಿಸ್ಕೊಟ್ಟಿರೋದು to go out and just share about your life and that heaviness in your heart to get rid of it, ಅದು ತುಂಬ ಕನ್ಸೆಪ್ಟ್ ನನಗೆ ತುಂಬ ಇಷ್ಟ ಆಯಿತು. And they brought it out through this movie that I really liked.
East or West, Bhava Teera is the best.
Thank you. Experience
It was really nice. I came for her. She was there in the movie. It was really nice. Proud moment.
Thank you.
Thank you.
ಇದು ಎರಡನೇ ಸತಿ ಬಂದಿದ್ದು ನೋಡಿದ್ದೀನಿ ಎಲ್ಲ.
Thank you. ಹೇಗಿತ್ತು ಮೂವಿ?
ಚೆನ್ನಾಗಿತ್ತು.
ಸಿನಿಮಾ ಹೊಸಬ್ರು ಸಿನಿಮಾ ಒಂದ್ ಮೂರನೇ ದಿನ ಆಗಿ ನಾಲ್ಕನೇ ದಿನಕ್ಕೆ ಹೋಗೋದು ತುಂಬಾ ಕಷ್ಟ ಅನ್ಕೊಂಡಿದ್ವಿ. ಇವತ್ತು ಎಂತ ಸ್ಪೆಷಲ್ ಡೇ ಅಂದ್ರೆ ನಮ್ಗೆ ಇದು ಟ್ವೆಂಟಿ ಫಿಫ್ತ್ ಡೇ. ನೀವು ಕೊಟ್ಟಿರೋ ಟ್ವೆಂಟಿ ಫಿಫ್ತ್ ಡೇ ನಾವು ಇವತ್ತು ಇಲ್ಲಿ ನಿಂತಿರೋದು. ಸೊ ಈಗಿನ ಕಾಲದ ಹೊಡೆದಾಟ ಬಡ್ದಾಟ ಸಿನಿಮಾದ ಮಧ್ಯೆ ಈ ತರ ಸಿನಿಮಾ ನೋಡಕ್ಕೆ ಬೋರ್ ಆಯ್ತಾ, ಇಷ್ಟ ಆಯ್ತಾ?
ಇಷ್ಟ ಆಯ್ತು.
Thank you, thank you so much, thank you so much. ಇಲ್ಲಿವರೆಗೂ ನಾವು ಬಂದಿದ್ದೀವಿ ಅಂದ್ರೆ ಅದು ನೀವೇ ಕಾರಣ. ಆ, ನಿಮ್ಗೆ ಸಿನಿಮಾ ಇಷ್ಟ ಆಗಿದ್ರೆ ನಾವು ಪ್ರತಿದಿನ ಡೇ ಒನ್ ಇಂದ day day fifth twenty fifth ವರೆಗೂ ಇದನ್ನೇ ಕೇಳ್ಕೊ ಬಂದಿದ್ದೀವಿ. ನಿಮಗೆ ಸಿನಿಮಾ ಇಷ್ಟ ಆಗಿದ್ರೆ ಪ್ಲೀಸ್ ಈ ಸಿನಿಮಾದ ಬಗ್ಗೆ ನಿಮ್ಮ ಸೋಷಿಯಲ್ ಮೀಡಿಯಾಗಳಲ್ಲಿ ಮಾತಾಡಿ ಹಾಗೂ ನಿಮ್ಮ ಅಕ್ಕಪಕ್ಕದ ಫ್ರೆಂಡ್ಸ್ ಜೊತೆಗೆ ಮಾತಾಡಿ. ಆಗ ಮಾತ್ರ ಸಿನಿಮಾ ಗೆಲ್ಲೋಕ್ ಸಾಧ್ಯ. ಆ, ಹೊಸಬ್ರು ಸಿನಿಮಾ ಅಲ್ಲಿ ಬಜೆಟ್ ಸ್ವಲ್ಪ ಕಮ್ಮಿ ಇರೋದ್ರಿಂದ ಮಾರ್ಕೆಟಿಂಗ್ ತುಂಬಾ ದೊಡ್ಡದಾಗಿ ಮಾಡೋಕ್ಕಾಗಲ್ಲ. ಆ, ಜನಗಳೇ ಮಾತೇ ಇಲ್ಲಿವರೆಗೂ ನಮ್ಮನ್ನ ಕರ್ಕೊ ಬಂದಿರೋದು, ಇನ್ ಮುಂದಕ್ಕೂ ಅದೇ ಕರ್ಕೊಂಡು ಹೋಗ್ಬೇಕು. So thank you so much. ಇವತ್ತು ನಮ್ಮ ಜೊತೆ ಮೇಘನಾ ರಾಜ್ ಮ್ಯಾಮ್ ಇದ್ದಾರೆ. Thank you so much for coming ma'am.
ಹಾಗೆ ಇವತ್ತು ಟ್ವೆಂಟಿ ಫಿಫ್ತ್ ಡೇ ಆಗಿರೋದ್ರಿಂದ ಒಂದು ಸಣ್ಣ ಸೆಲೆಬ್ರೇಷನ್ ಇದೆ.
Sir, mic ಹಾಕಿ ಅವ್ರಿಗೆ.
ಹಾಗೂ ಇನ್ನೊಂದು ವಿಶೇಷ ಇದೆ, ನಿಮ್ಮೆಲ್ರಿಗೂ ಗೊತ್ತಿದೆ, ಇವತ್ತು ಅಪ್ಪು ಸರ್ ಬರ್ತ್ಡೇ. ನಮ್ಮ ಸಿನಿಮಾ ಕೋಯಿನ್ಸ್ ಕೋಇನ್ಸಿಡೆನ್ಸ್ ಅಲ್ಲಿ March seventeen twenty fifth day complete ಮಾಡಿದ್ರೆ ನನ್ನ ಪುಣ್ಯ. ನಾನು ಅವ್ರಿಗೆ ಫಸ್ಟ್ ಇಂಡಸ್ಟ್ರಿಗೆ ಬರ್ಬೇಕಾದ್ರೆ ಸಲ್ಯೂಟ್ ಹೊಡೆದೇ ಬಂದಿದ್ದೀನಿ, ಅದೇ ನನಗೆ ಪುಣ್ಯ ಅನ್ಸುತ್ತೆ. ಆ, ಹಾಗಾಗಿ ಅವ್ರಿಗೆ ಫಸ್ಟ್ ನಮನ ಸಲ್ಲಿಸಿ ಒಂದು ಕೇಕ್ ಕಟ್ ಮಾಡೋಣ ನಿಮ್ಮೆಲ್ಲರ ಸಮ್ಮುಖದಲ್ಲಿ. ಸೊ ದಯವಿಟ್ಟು ಒಂದು ಸ್ವಲ್ಪ ಟೈಮ್ ನಮಗೋಸ್ಕರ ಕೊಡಿ. Thank you
ಹಾಂ ಮ್ಯಾಮ್, ಒಂದು ಸರ್ ಫೋಟೋಗೆ ಒಂದು ಹೂವು ಹಾಕಿ.
ಹೂವು ಇಲ್ಲ ಇದೆ.
ತೇಜಸ್.
ಏ ಬನ್ನಿ ಶಿವಶಂಕರ್ ಬ್ರದರ್.
Shivashankar, come.
ಇಲ್ಲಿ ತೇಜು ಬ್ರದರ್, ಮಯೂರ್ ಬ್ರದರ್.
ಆಂಟಿ, ಪ್ರೊಡ್ಯೂಸರ್ ಬನ್ನಿ.
Yes ma'am.
ಎಲ್ಲ ಎಲ್ಲ ಎಲ್ಲರೂ ಎಲ್ಲ ಸರಿ, ಬನ್ನಿ ಬನ್ನಿ ಅಂಕಲ್, ಆಂಟಿ ಬನ್ನಿ ಬನ್ನಿ ಸರ್, ಪ್ಲೀಸ್ ಬನ್ನಿ ಬನ್ನಿ ವಿಶಾಖ.
ಸರ್ ಬನ್ನಿ ಸರ್.
ಎಲ್ಲರೂ ಸೇರಿ, ನಿಮ್ಮೆಲ್ಲರ ಮುಖಾಂತರ ಎಲ್ಲ ನಾವೆಲ್ಲ ಸೇರಿ ಕಟ್ ಮಾಡ್ತೇವೆ. ಸಾಕಾ? Yes, thank you.
First ತಿನ್ಸಿ ಆಮೇಲೆ.
Actually success twenty five days Kannada cinema ಈ ಕಾಲದಲ್ಲಿ ಓಡಿಸೋದು ತುಂಬ ಕಷ್ಟ. You done a beautiful feat, congratulations. ಅನು ಬನ್ನಿ. ನಾನು ಅನು ಅಂತಾನೆ ಆರು ಯಾರು, ಸಾರಿ ಅನು, ಬಟ್ ಕ್ಯಾರೆಕ್ಟರ್ ಹೆಸರು? ಓ ಸಾರಿ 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 ಸ್ಪರ್ಶ. ಓಕೆ, ನೀವು ಎಲ್ಲ ಎಲ್ಲ ಹೀರೋಗೆ ಡ್ರೀಮ್ ಸಿಚುವೇಶನ್, ಮೂರ್ ಮೂರ್ ಜನ ನೋಡಿ ಅವ್ರ ಫಸ್ಟ್ ಪಿಕ್ಚರ್ ಅಲ್ಲಿ.
ಹೌದಾ?
ಅದಕ್ಕೆ ಅವ್ರಿಗೆ ಏನೇನ್ ಬೇಕೆಲ್ಲ ಬರ್ತಾ ಗೊತ್ತಾಯ್ತು ಬಿಡಿ, ಪರವಾಗಿಲ್ಲ, ಅರ್ಥ ಆಯ್ತು.
ಹೊರಗಡೆ ನಮ್ಮ ಟೀಮ್ ಅವರು
ಬಿಡ್ರಿ, ಆ ಕಡೆ ಅಲ್ಲಿ ಹೊರಗಡೆ ಕೊಡಿ.
ಟಿಶ್ಯೂ.